ಮಕ್ಕಳಿರ, ತಂದೆಯ ಶಿಕ್ಷಣವನ್ನು ಕೇಳಿರಿ, ವಿವೇಕವನ್ನು ಗ್ರಹಿಸಲಿಕ್ಕೆ ಕಿವಿಗೊಡಿರಿ. ನಾನು ನಿಮಗೆ ಸುಬೋಧೆಯನ್ನು ಮಾಡುವೆನು, ನನ್ನ ಉಪದೇಶವನ್ನು ಬಿಡಬೇಡಿರಿ. ಪ್ರಾರ್ಥನೆ ಮಾಡಿಕೊಳ್ಳುವ. ಪರಿಶುದ್ಧನು, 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 ದೂತಗಣಗಳ ಒಡೆಯನು, ನಮ್ಮೆಲ್ಲರ ಸಂರಕ್ಷಕನೂ ಆಗಿರ್ತಕ್ಕಂಥ ನಮ್ಮ ಸ್ವರ್ಗೀಯ ತಂದೆಯಾದ ಯೇಸುವೆ, ಈ ಪರಿಶುದ್ಧ ಗಳಿಗೆಯಲ್ಲಿ ನಿನ್ನ ಪ್ರಸನ್ನತೆಗಾಗಿ ಕಾದಿದ್ದೇವೆ. ತಂದೆಯೇ, ನಮ್ಮನ್ನು ಕನಿಕರಿಸು, ಕರುಣಿಸು ಎಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಆರಾಧನೆಯ ಮೊದಲಿಗನು, ಮಧ್ಯಸ್ಥನು, ಕೊನೆಯವರೆಗೂ ನಮ್ಮ ಸಂಗಡಿಗನಾಗಿದ್ದು ನಡೆಸಬೇಕೆಂದು ನಮ್ಮ ಕರ್ತನಾದ ಯೇಸುವೆ ನಿನ್ನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್. ನಾವು ಈ ಆರಾಧನೆಯನ್ನು ಪ್ರಾರಂಭ ಮಾಡುವ ಹಾಗೆ ನೂರ ಐವತ್ತು ಒಂದನೇ.